G M M news Kannada ಚಾನಲ್ಗೆ ಸ್ವಾಗತ.
ಈಗ ನಮ್ಮ ದಿಬ್ಬೂರಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಸರ್ಕಾರದ ಆದೇಶ ಏನಿದೆ, ಸಂವಿಧಾನ ಜಾಗೃತಿ ಜಾಥಾ ಅಂಗವಾಗಿ ದಿನಾಂಕ ಇಪ್ಪತ್ತೆರಡು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಬೆಳಗ್ಗೆ ಎಂಟೂವರೆಯಿಂದ ಹತ್ತು ಗಂಟೆವರೆಗೂ ನಮ್ಮ ದಿಬ್ಬೂರಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ದಿಬ್ಬೂರಹಳ್ಳಿ ಗ್ರಾಮದಲ್ಲಿ ಸಂವಿಧಾನ ಜಾಥಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮದ ಅಂಗವಾಗಿ ಇವತ್ತು ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಮತ್ತು ಎಲ್ಲ ಸಂಘಟನೆಗಳ ಪದಾಧಿಕಾರಿಗಳು, ಶಿಕ್ಷಕರು, ಆಶಾ ಕಾರ್ಯಕರ್ತೆಯರು, ಅಂಗನವಾಡಿ ಕಾರ್ಯಕರ್ತೆಯರು, ಎನ್ ಆರ್ ಎಲ್ ಎಂ ಸದ ಸದಸ್ಯರು, ನಮ್ಮ ಸಿಬ್ಬಂದಿ ವರ್ಗದವರು, ಸಾರ್ವಜನಿಕರು ಎಲ್ಲರೂ ಸಹ ಭಾಗವಹಿಸಿ ಈ ಪೂರ್ವಭಾವಿ ಸಭೆಯನ್ನು ನಡೆಸಿರುತ್ತೇವೆ. ಈ ಸಭೆಯಲ್ಲಿ ನಾವು ಸರ್ಕಾರದ ಆದೇಶದಂತೆ ಯಾವ ರೀತಿಯಾಗಿ ರಥನ ಸ್ವ ಸ್ವಾಗತ ಮಾಡ್ಕೋಬೇಕು ಮತ್ತು ಇಲ್ಲಿ ಯಾವ ರೀತಿಯಾಗಿ ಕಾರ್ಯಕ್ರಮಗಳನ್ನು ನಡೆಸಬೇಕು, ಕಾರ್ಯಕ್ರಮಗಳನ್ನು ನಡೆಸೋದಾದ ಮೇಲೆ ಆ ರೀ ಆ ರಥನ ಯಾವ ರೀತಿಯಾಗಿ ನಾವು ಮುಂದೆ ಕಳಿಸ್ಕೊಡ್ಬೇಕು ಎಂಬ ಒಂದು ವಿಚಾರವಾಗಿ ಕೂಲಂಕುಷವಾಗಿ ಚರ್ಚಿಸಿ ಅದನ್ನು ನಾವು ನಮ್ಮ ನಡವಳಿ ಪುಸ್ತಕದಲ್ಲಿ ದಾಖಲಿಸಿಕೊಳ್ಳಲಾಯಿತು. ಅದರಂತೆ ನಾವು ಮೊದಲಿಗೆ ಸ್ವಾ ರಥ ಬಂದಾಗ ಸ್ವಾಗತ ಕೋರೋದಾಗಿರಲಿ, ನಿರೂಪಣೆ ಮಾಡೋದಾಗಿರಲಿ, ಸಾಂಸ್ಕೃತಿಕ ಕಾರ್ಯಕ್ರಮಗಳಾಗಿರಲಿ, ಕ್ರಾಂತಿಗೀತೆಗಳಾಗಿರಲಿ, ಜನಪದ ಗೀತೆಗಳಾಗಿರಲಿ ಮತ್ತು ಭಾಷಣ, ದೇಶದ ಬಗ್ಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ರವರ ವ್ಯಕ್ತಿತ್ವದ ಬಗ್ಗೆ ಭಾಷಣ ಆಗಿರಲಿ, ಸಂವಿಧಾನದ ಬಗ್ಗೆ ಭಾಷಣ ಆಗಿರಲಿ, ಎಲ್ಲರಿಗೂ ಸಹ ಒಂದೊಂದು ಇದನ್ನು ಅವರಿಗೆ ಜವಾಬ್ದಾರಿಯನ್ನು ವಹಿಸಿ, ಅದರ ಜೊತೆಗೆ ಸಂವಿಧಾನ ರಥ ಬರೋದ್ರ ಜೊತೆಯಲ್ಲಿ ಮುಖ್ಯ ಭಾಷಣಕಾರರು ಸಹ ಬರ್ತಾರೆ. ಅವ್ರಿಗೂ ಸಹ ನಾವೆಲ್ಲರೂ ಕೈಗೂಡಿಸಿ ಆ ಒಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋದಕ್ಕೆ ನಾವೆಲ್ಲರೂ ಸಹ ಸರ್ಕಾರದ ಒಂದು ಆದೇಶದಂತೆ ಸರ್ಕಾರದ ಒಂದು ಪರದೆಯಲ್ಲಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋಕ್ಕೆ ಎಲ್ಲರೂ ಸಹ ಕೈ ಜೋಡಿಸಿರುತ್ತಾರೆ ಮತ್ತು ಅದರಂತೆ ನಾವೆಲ್ಲರೂ ಸಹ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತೀವಿ ಅಂತ ಹೇಳ್ತಾ, ದಿನಾಂಕ ಇಪ್ಪತ್ತೆರಡು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ನಮ್ಮ ಬಸ್ ನಿಲ್ದಾಣದ ಒಂದು ಸಂಕೀರ್ಣದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುತ್ತೇವೆ. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ಸಾರ್ವಜನಿಕರು, ಮಹಿಳೆಯರು, ಮಕ್ಕಳು, ಶಾಲಾ ಶಾಲಾ ಮಕ್ಕಳು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರುಗಳು, ಶಿಕ್ಷಕರುಗಳು ಎಲ್ಲರೂ ಸಹ. ಇದು ಯಾಕಂದರೆ ಸಂವಿಧಾನ ಅಂದರೆ ಈ ದೇಶದ ಒಂದು ಕಾನೂನು. ಈ ಕಾನೂನು ಇರೋದ್ರಿಂದಲೇ ನಾವೆಲ್ಲರೂ ಸಹ ಶಾಂತಿ ನೆಮ್ಮದಿಯಿಂದ ಬದುಕ್ತಾ ಇರೋದು. ಅದಕ್ಕೋಸ್ಕರ ಆ ಕಾನೂನು ಅಂದರೆ ಏನು, ಆ ಸಂವಿಧಾನನ ಯಾವ ರೀತಿ ಪಾಲನೆ ಮಾಡಬೇಕು, ಯಾವ ರೀತಿ ಅದನ್ನು ಅನುಚರಣೆ ಮಾಡಬೇಕು ಎಂಬತಕ್ಕಂಥ ವಿಷಯ ತಿಳ್ಕೊಳ್ತಕ್ಕಂಥ ಮಹತ್ವ ಇರೋದರಿಂದ ಎಲ್ಲರೂ ಸಹ, ಇದು ಒಂದು ಸಮುದಾಯಕ್ಕೆ ಸೀಮಿತ ಆಗಿಲ್ಲ ಅಥವಾ ಒಂದು ಯಾವುದೇ ಒಂದು ಇದಕ್ಕೆ ಸೀಮಿತ ಆಗಿಲ್ಲ, ಸಾರ್ವಜನಿಕರು ಎಲ್ರಿಗೂ ಸಹ ಸೇರಿರೋದ್ರಿಂದ ಎಲ್ಲರೂ ಸಹ ಭಾಗವಹಿಸಿ ಈ ಕಾರ್ಯಕ್ರಮನ ದಿನಾಂಕ ಇಪ್ಪತ್ತೆರಡು ಎರಡು ಇಪ್ಪತ್ತ್ನಾಲ್ಕರಂದು ಬೆಳಿಗ್ಗೆ ಎಂಟು ಎಂಟೂವರೆ ಅಂತ ಹೇಳಿದ್ದಾರೆ. ಎಂಟು ಗಂಟೆಗೆ ಎಲ್ಲರೂ ಸಹ ಆಗಮಿಸಿ ಎಂಟೂವರೆಯಿಂದ ಹತ್ತು ಗಂಟೆವರೆಗೂ ಈ ಕಾರ್ಯಕ್ರಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮನ ಯಶಸ್ವಿಗೊಳಿಸ್ಕೊಡಿ ಅಂತ ಎಲ್ಲ ಸಾರ್ವಜನಿಕರಲ್ಲೂ ಮನವಿ ಮಾಡ್ಕೊ ಮಾಡ್ಕೊಳ್ತಾ ನನ್ನ ಒಂದೆರಡು ಮಾತನ್ನು ಮುಗಿಸ್ತೇನೆ.